lifestyle disorder ಅಂತಲೇ ಹೇಳಬೇಕಿದ್ರು. ಇದು ನಮ್ಮ ಬೊಜ್ಜು ಅಥವಾ ಸ್ಥೂಲಕಾಯ ಅಥವಾ ದಪ್ಪಗಿರೋದು. ಓಕೆ, ಇದನ್ನು ಹೇಗೆ ತಡೆಗಟ್ಟಬಹುದು, ಬರದೇ ಇರೋ ಹಾಗೆ ಹೇಗೆ ನೋಡ್ಕೊಳ್ಬೋದು ಮತ್ತು ಬಂದಿರೋರು ಏನು ಮಾಡ್ಬೋದು ಅನ್ನೋದು.
ಡಯಟಿಂಗ್ ಅಂತ ಶುರು ಮಾಡ್ತಾರೆ, ಅನ್ನ ತಿನ್ನೋದು ಬಿಟ್ಬಿಡ್ತಾರೆ. ಒಂದಿನ ತಿಂದೇ ಇದ್ದರೆ, ಒಂದು ಹೊತ್ತು ತಿಂದೇ ಇದ್ದರೆ ಸಮಸ್ಯೆ ಇಲ್ಲ, ಕಂಪ್ಲೀಟ್ ಆಗಿಬಿಡ್ತಾರೆ, ಹೊಸ ಆಹಾರಕ್ಕೆ ಹೋಗ್ತಾರೆ, ದೇಹ ಅದಕ್ಕೆ ಹೊಂದ್ಕೊಳ್ಳೋದಿಲ್ಲ. ಒಂದು ಸಲ ವೆಯ್ಟ್ ಲಾಸ್ ಆಗುತ್ತೆ, ಆದರೆ ನಾಳೆ ಬೇರೆ ಸಮಸ್ಯೆಗಳು ಶುರುವಾಗುತ್ತೆ. ಹಸಿ ತರಕಾರಿ ತಿನ್ನುವಂಥದ್ದು ತುಂಬ ಜನ ಮಾಡ್ತಾರೆ, ಸಲಾಡ್ ತಿನ್ನುವಂಥದ್ದು. ನಮ್ಮ ಜೀರ್ಣಾಂಗ ವ್ಯವಸ್ಥೆ ಹಸಿ ತರಕಾರಿಯನ್ನು ಜೀರ್ಣ ಮಾಡ್ಕೊಳ್ಳಲ್ಲ.
ಓಕೆ, ಹೌದಾ?
ಹೌದು, ಹಸು ಜೀರ್ಣ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಪ್ರಾಣಿಗಳು ಆ ಥರ ಏನು ಹರ್ಬಿಯೋರಸ್ ಏನು ಸಸ್ಯಾಹಾರಿ ಪ್ರಾಣಿಗಳು ಮಾಡ್ಕೊಳ್ಳುತ್ತೆ, ನಮಗಾಗಲ್ಲ, ಆ ಎನ್ಸೈಮ್ ಇಲ್ಲ ನಮ್ಮಲ್ಲಿ. ಅಕಸ್ಮಾತ್ ಒಂದು ಆಹಾರವನ್ನು ಮಿರಾಕಲ್ ಫುಡ್ ಅಂತ ಹೇಳ್ಬೋದು ಅಂತ ಅಂದರೆ ಅದು ತುಪ್ಪ.
ಹ್ಞೂ ಹ್ಞೂ
ತುಪ್ಪ ಯ ಎಲ್ಲ ಸಮಸ್ಯೆಗಳಲ್ಲೂ ಪರಿ ಏನು ಒಳ್ಳೆ ಪರಿಣಾಮವನ್ನು ಕೊಡುತ್ತೆ, ಒಳ್ಳೆ ರಿಸಲ್ಟನ್ನು ಕೊಡುತ್ತೆ, including obesity, including weight weight loss.
ಬಸವಣ್ಣವ್ರ ವಚನ ಇದೆಯಲ್ಲ, ದೇಹವೇ ದೇಗುಲ ಅಂಥೇಳಿ. ಓಕೆ, ಆ ದೇಗುಲದಲ್ಲಿರುವಂಥ ದೇವ್ರು ಯಾರು ಹೇಳಿ? ನಾವೇ. ನಾವೇ ಅಂದರೆ ಆತ್ಮಲಿಂಗ ಅಂತ ಕೂಡ ಹೇಳ್ತಾರೆ ಬಸವಣ್ಣವರು. ಅಂದರೆ ಬೇಸಿಕಲಿ ಯಾಕೆ ಹೇಳ್ತದೆ ಅಂದರೆ, ದೇಗುಲವನ್ನೇ ನಷ್ಟ ಮಾಡ್ಕೊಂಡ್ಬಿಟ್ರೆ ಎಲ್ಲಿ ಬದುಕ್ತೀರಾ ನೀವು?